ದೇಶದ ಭವಿಷ್ಯ ಹಾಗೂ ಅಭಿವೃದ್ಧಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನ ಗೆಲ್ಲಿಸುವಂತೆ ಚಿಂತಾಮಣಿ ನಗರದಲ್ಲಿ ಜೆಕೆ ಕೃಷ್ಣಾರೆಡ್ಡಿ ಮತದಾರರಿಗೆ ಮನವಿಯನ್ನ ಸಲ್ಲಿಸಿದರು. ಹೌದು, ದೇಶದ ಭವಿಷ್ಯ ಹಾಗೂ ಅಭಿವೃದ್ಧಿಗೆ ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನ ಹೆಚ್ಚು ಮತಗಳಿಂದ ನೀಡಿ ಗೆಲ್ಲಿಸುವಂತೆ ಚಿಂತಾಮಣಿ ನಗರದಲ್ಲಿ ಮಾಜಿ ಶಾಸಕರು ಹಾಗೂ ವಿಧಾನಸಭಾ ಮಾಜಿ ಉಪಾಧ್ಯಕ್ಷರಾದ ಜೆಕೆ ಕೃಷ್ಣಾರೆಡ್ಡಿ ಮತದಾರರಿಗೆ ಮನವಿಯನ್ನ ಮಾಡಿದರು. ನಗರದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ಸಮನ್ವಯ ಸಮಿತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ದೇಶದ ಭವಿಷ್ಯ ಹಾಗೂ ಅಭಿವೃದ್ಧಿ ಮತ್ತು ದೇಶದ ರಕ್ಷಣೆಗೆ ಎನ್ಡಿಎ ಅಭ್ಯರ್ಥಿಗಳ ಗೆಲುವಿಗೆ ಎರಡು ಪಕ್ಷಗಳ ನಾಯಕರು, ಕಾರ್ಯಕರ್ತರು ಒಗ್ಗಟ್ಟಾಗಿ ಐಕ್ಯತೆಯಿಂದ ಮತದಾರರ ಒಲವು ಗಳಿಸಿ ಹೆಚ್ಚಿನ ಮತಗಳನ್ನ ದೊರಕಿಸಿಕೊಟ್ಟು ದಾಖಲೆ ಗೆಲುವಿಗೆ ಶ್ರಮಿಸುವಂತೆ ಕರೆಯನ್ನ ನೀಡಿದರು. ಈ ವೇಳೆ ಸಂಸದ ಮುನಿಸ್ವಾಮಿ, ಮುಖಂಡರಾದ ಸತ್ಯನಾರಾಯಣ, ಮಹೇಶ್, ಸೈಕಲ್ ರಾಮಚಂದ್ರಗೌಡ, ಕೌನ್ಸಿಲರ್ ವೆಂಕಟೇಶ್ ಸೇರಿದಂತೆ ಲೋಕಸಭಾ ಕ್ಷೇತ್ರದ ಜೆಡಿಎಸ್, ಬಿಜೆಪಿ ಪಕ್ಷಗಳ ನಾಯಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Ravikumar, NKS TV4 news bureau, Chintamani, Chikkaballapur.
ಈ ಚರ್ಚೆಗಳು ಮಾಡುವಂತದ್ದು ಅವಕಾಶ ಇದೆ. ಆದ್ರೆ ಲೋಕಸಭಾ ಚುನಾವಣೆ ಅಂತ ಬಂದಂತ ಸಂದರ್ಭದಲ್ಲಿ ಇದು ನಮ್ಮ ದೇಶದ ಭವಿಷ್ಯದ ದೃಷ್ಟಿ ಮತ್ತು ದೇಶದ ಭದ್ರತಾ ವಿಚಾರದಲ್ಲಿ ಮತ್ತು ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ಕಳೆದ 10 ವರ್ಷಗಳಿಂದ ನಾವು ಈ ದೇಶದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಎಷ್ಟು ಸಮಗ್ರವಾಗಿ, ಎಷ್ಟು ಸಮರ್ಥವಾಗಿ ದೇಶದಲ್ಲಿ ಇವತ್ತು ಭದ್ರತಾ ವಿಚಾರದಲ್ಲಿ ಇರ್ಬೋದು ಮತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇರ್ಬೋದು. ಇವತ್ತು ಭದ್ರತೆ ಕೊಡೋದು, ಭದ್ರತೆ ಯಾಕೆ ನಾವು ಈ ಮಾತನ್ನ ಹೇಳ್ತೀವಿ ಅಂತ ಹೇಳಿದ್ರೆ, ನಾನು ಮುಂದೆ CAA ವಿಚಾರ ಅವರು ಕೂಡ ನಮ್ಮ ಸತ್ಯನಾರಾಯಣ ಮಹೇಶ್ ಅವರು ಬಹಳ ಸುದೀರ್ಘವಾಗಿ, ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ. ಯಾಕಂದ್ರೆ ಕೆಲವರಿಗೆ ಅದರ ಬಗ್ಗೆ ಈ ಕೆಲವು ರಾಜಕಾರಣಿಗಳು ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರು ವಿಶೇಷವಾಗಿ ಅವರ ಬೇಳೆ ಬೇಯಿಸ್ಕೊಳ್ಳುವಂಥದ್ದಕ್ಕೆ ಈ ಅಲ್ಪಸಂಖ್ಯಾತ ಮುಖಂಡರಿಗೆ ಕೂಡ ಅದು ತಲೆಯಲ್ಲಿ ಹುಳ ಬಿಡುವಂತದ್ದು, ಅದರ ಬಗ್ಗೆ ನಾನು ಮುಂದೆ ಹೇಳ್ತೇನೆ. ಆದ್ರೆ ಇವತ್ತು ಅಭಿವೃದ್ಧಿಯ ವಿಚಾರದಲ್ಲಿ ಇವತ್ತು ನಾನು ಒಂದು ಇವತ್ತು ನಿಮ್ಗೆಲ್ಲರ ಗಮನಕ್ಕೂ ಕೂಡ ತರಲಿಕ್ಕೆ ನಾನು ಬಯಸ್ತೇನೆ. ಸ್ವಾತಂತ್ರ್ಯ ಬಂದಾಗಲಿಂದ ಕೂಡ 2014ರವರೆಗೆ 91,000 ಕಿಲೋಮೀಟರ್ ಈ ದೇಶದ ಅಭಿವೃದ್ಧಿ ಆಗಿತ್ತು, ರಸ್ತೆ ಇನ್ಫ್ರಾಸ್ಟ್ರಕ್ಚರ್, ರೋಡ್ ಇನ್ಫ್ರಾಸ್ಟ್ರಕ್ಚರ್. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ 1,49,000 ಕಿಲೋಮೀಟರ್ ಇವತ್ತು ಆಗಿದೆ ಅಂತ ಹೇಳಿದ್ರೆ ನೀವು ಉತ್ತರ ಭಾರತದಲ್ಲಿ ನೋಡ್ಬೋದು. ಇವತ್ತು ಇದನ್ನ ವಾಜಪೇಯಿ ಅವರು ಪ್ರಾರಂಭ ಮಾಡಿದ್ರು, ಅದನ್ನು ಮುಂದುವರಿಸುತ್ತಾ ಇವತ್ತು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಇವತ್ತು 60% ಇವತ್ತು ಸ್ವಾತಂತ್ರ್ಯ ಬಂದ ನಂತರ 60 ವರ್ಷದಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಇವತ್ತು ಅಂತ ಒಂದು ಒಳ್ಳೆ ರೋಡ್ ಇನ್ಫ್ರಾಸ್ಟ್ರಕ್ಚರ್ ಇವತ್ತು ನಮಗೆ ದೇಶದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾರಾದ್ರೂ ಇದ್ರೆ ಅದು ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಉತ್ತರ ಭಾರತದಲ್ಲಿ ನೀವು ನೋಡಬಹುದು, 3 ಗಂಟೆಗಳು 4 ಗಂಟೆಗಳು ಪ್ರವಾಸ ಮಾಡುವಂತ ಬೆಟ್ಟಗಳಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಅಂತ ಒಂದು ಸಂದರ್ಭ ಇತ್ತು ನಮಗೆ.
ಕೆಲವು ಕಡೆ ಇವತ್ತು ಟನೆಲ್ಗಳನ್ನು ಮಾಡಿದ್ದಾರೆ. 3 ಗಂಟೆಗಳ ಪ್ರವಾಸವನ್ನ ತಪ್ಪಿಸಿ ಆ ಟನೆಲ್ಗಳ ಮೂಲಕ ನಾವು ಹೋದ್ರೆ ಕೇವಲ 45 ನಿಮಿಷದಲ್ಲಿ ನಾವು ರೀಚ್ ಆಗ್ಬೇಕು. ಯಾವ ಪ್ಲೇಸ್ಗೆ ನಾವು ರೀಚ್ ಆಗ್ಬೇಕು, ಆ ಪ್ಲೇಸ್ ಹೋಗ್ಬೇಕಂದ್ರೆ 3-4 ಗಂಟೆಗಳು ತಗೊಂತಾ ಇತ್ತು ಟೈಮ್. ಅದೇ ಇವತ್ತು ಟನೆಲ್ಗಳ ಮೂಲಕ ನಾವು ಹೋಗೋದ್ರಿಂದ 45 ನಿಮಿಷಕ್ಕೆ ನಾವು ರೀಚ್ ಆಗುವಂತ ಟನೆಲ್ಗಳು ಇವತ್ತು.